ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಮುದ್ದೇಬಿಹಾಳದಲ್ಲಿ ಶೀಘ್ರ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ-ಎಂ.ಎನ್.ಮದರಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಕೊಲ್ಹಾಪುರದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಕಂಚಿನ ಮೂರ್ತಿ ಸಿದ್ಧವಾಗಿದ್ದು, 2-3 ದಿನಗಳಲ್ಲಿ ಮುದ್ದೇಬಿಹಾಳಕ್ಕೆ ಕರೆತರುವ ಕೆಲಸ ಮಾಡುತ್ತೇವೆ ಎಂದು ಕುರುಬ ಸಮಾಜದ ತಾಲೂಕು ಅಧ್ಯಕ್ಷ ಎಂ.ಎನ್.ಮದರಿ ಹೇಳಿದರು.
ನಾವು ಮುದ್ದೇಬಿಹಾಳದಲ್ಲಿ ಅಂದ್ರ ಯಾಕಂದ್ರೆ ಈಗ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಹೇಳುದಾದ್ರೆ ನಮ್ಮ ಅರುಣಾಸರ ಮಾತ್ರ ಬಹಳ ವಿವರವಾಗಿ ಹೇಳ್ತಾರ. ಸಂಗೊಳ್ಳಿ ರಾಯಣ್ಣನ ಬಗ್ಗೆ ತಾವು ತಿಳ್ಕೊಳಕ ಕಾದು ಕುಳಿತಿದ್ದೀರಿ. ನಾವು ಒಂದು ಎರಡೇ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತೇನೆ. ನಾವು ಈಗಾಗಲೇ ಕೌಡಿಮಟ್ಟಿಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾಯ್ತು ಮತ್ತು ಕುಂಟೋಜಿಯಲ್ಲಿ ಮಾಡಿದ್ದಾಯ್ತು. ತಾಲೂಕಿನಲ್ಲಿ ಇವತ್ತಿನವರೆಗೂ ಮೂರ್ತಿ ಸ್ಥಾಪನೆ ಆಗಿಲ್ಲ ಅಂತ ಜನ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಈಗ ಮುದ್ದೇಬಿಹಾಳ ತಾಲೂಕದಲ್ಲಿ ಕೊಲ್ಲಾಪುರದಲ್ಲಿ ಮೂರ್ತಿ ರೆಡಿ ಆಗಿದೆ. ಇನ್ನು ಕೇವಲ 4-5 ದಿವಸದಲ್ಲಿ ಅತಿ ಒಂದು ವಿಜೃಂಭಣೆ ಮೆರವಣಿಗೆಯ ಮುಖಾಂತರ ಮುದ್ದೇಬಿಹಾಳಕ್ಕೆ ಪ್ರವೇಶ ಮಾಡಿಸ್ತಾ ಇದ್ದೀವಿ ಮೂರ್ತಿಯನ್ನು. ಆದರೆ ಒಂದು ತಿಂಗಳ ಅಥವಾ 2 ತಿಂಗಳಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಇಡೀ ತಾಲೂಕಿನ ಒಂದು ಜನರು ಕೂಡಿಕೊಂಡು ಆ ಮೂರ್ತಿಯನ್ನು, ಕಂಚಿನ ಮೂರ್ತಿ, 9 ಫೂಟಿನ ಮೂರ್ತಿಯನ್ನು ಕೊಲ್ಲಾಪುರದಲ್ಲಿ, ಅಂದ್ರೆ ಅದು ಯಾಕೆ ಮೂರ್ತಿ ತಡ ಆಯ್ತಪ್ಪ ಅಂದ್ರೆ, ಏನು ನಮ್ಮ ಬೆಂಗಳೂರಿನಲ್ಲಿ ಆ ಒಂದು 2-3 ವರ್ಷಗಳ ತಗೊಂಡು ಮೂರ್ತಿ ಮಾಡ್ಲಿಕ್ಕೆ ಒಂದು ಟೈಮ್ ಅನ್ನು ತೆಗೆದುಕೊಂಡಕ್ಕ ಮೂರ್ತಿ ಲೇಟ್ ಆಗಿದೆ. ಅದಕ್ಕೆ ಈಗಾಗಲೇ ಎಲ್ಲ ಪೂರ್ಣಗೊಂಡು ಪಾಲಿಸು ಮುಗಿದು ಹೋಗಿದೆ. ಈ ಒಂದು 2-3 ದಿವಸದಲ್ಲಿ ಮುದ್ದೇಬಿಹಾಳಕ್ಕೆ ಮೂರ್ತಿಯನ್ನು ಬರಮಾಡಿಕೊಂಡು ಅತಿ ಒಂದು ಶೀಘ್ರದಲ್ಲಿ ಒಂದು 2-3 ತಿಂಗಳಲ್ಲಿ ಒಂದು ಡೇಟ್ ಅನ್ನು ತೆಗೆದುಕೊಂಡು ಒಂದು ಅತಿ ವಿಜೃಂಭಣೆಯಿಂದ ಮುದ್ದೇಬಿಹಾಳ ತಾಲೂಕಿನಾದ್ಯಂತ ಎಲ್ಲರೂ ಜನರು ಕೂಡಿಕೊಂಡು, ಎಲ್ಲ ಸಮಾಜದವರು ಕೂಡಿಕೊಂಡು ಆ ಮೂರ್ತಿಯನ್ನು ಉದ್ಘಾಟನೆ ಮಾಡಲಿದ್ದೇವೆ ಅಂತ ಹೇಳ್ತಾ, ಇವತ್ತ ಕುಂಟೋಜಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಮೂರ್ತಿಯನ್ನು ಸ್ಥಾಪನೆ ಮಾಡೋದಕ್ಕೆ ಎಲ್ಲ ಗುರುಹಿರಿಯರಿಗೂ ನನ್ನ ನಮಸ್ಕಾರ ತಿಳಿಸಿ, ಎಲ್ಲ ಪತ್ರಕರ್ತ ಮತ್ತು ಮಿತ್ರರಿಗೂ ಮತ್ತೊಂದು ಸಲ ನಮಸ್ಕಾರ ತಿಳಿಸಿ, ಗುರು ಹಿರಿಯರಿಗೂ.
ತಾಲೂಕಿನ ಕುಂಟೋಜಿಯ ಪರಮಹಂಸ ವಿದ್ಯಾವರಣ್ಯ ಆಶ್ರಮದ ಆವರಣದಲ್ಲಿ ಶುಕ್ರವಾರ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸರೂರು ಅಗತೀರ್ಥದ ರೇವಣಸಿದ್ದೇಶ್ವರ ಶಾಂತಮಯ ಸ್ವಾಮೀಜಿ ಮಾತನಾಡಿ, ಶೌರ್ಯ, ಸಾಹಸ, ತ್ಯಾಗಕ್ಕೆ ಹೆಸರಾದ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಡೊಳ್ಳು ಬಡಿದು ಕುಣಿದು ಕುಪ್ಪಳಿಸುವ ಬದಲು ಹಾಲು ಮತ ಜಾಗೃತಿ ಹೊಂದಬೇಕಾಗಿದೆ. ಸಮಾಜ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬೇಕು ಎಂದು ಹೇಳಿದರು.
ಇದ್ದೇವೆ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಸ್ಥಾಪನಾ ಮಾಡೋದು, ಜಿಗದೆ ಆಡೋದು, ಕುಣದೆ ಆಡೋದು, ಕುಡಿದು ಮನೆಗೆ ಹೋಗೋದಂಗ ಆಗಬಾರದು.
ಆತನ ಜಾತ್ರೆ, ಆತನ ಮೆರವಣಿಗೆ, ಆತನ ಪ್ರಾಣ ಪ್ರತಿಷ್ಠಾಪನೆ ದಿನ ನಾನೊಂದು ಪ್ರತಿಜ್ಞೆ ಮಾಡಿದೆ. ಏನು ಪ್ರತಿಜ್ಞೆ ಮಾಡಿದೆ ಅಂತಂದ್ರೆ, ಎಂದ ನಮ್ಮ ಕುಂಟೋಜಿ ಒಳಗ ಎಲ್ಲ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ, ಎಲ್ಲ ಊರಿನ ಗುರು ಹಿರಿಯರ ಸನ್ನಿಧಾನದಲ್ಲಿ ಎಂದ ನಾವು ಸ್ಥಾಪನೆ ಮಾಡಿದೇವಲ್ಲ, ಅಂದಿಲಿಂದ ನಾವು ಸಂಕಲ್ಪ ಮಾಡಿದೆ ಏನು, ಗುಟಕ ತಿನ್ನೋದು ಬಿಡ್ತಾ ಇದ್ದೇನೆ, ಶರೆ ಕುಡಿದನ್ನು ಬಿಡ್ತಾ ಇದ್ದೇನೆ. ಅದನ್ನ ಬಿಟ್ಟು ನೀವು ಬದುಕಿದ್ರಿ ಅಂದ್ರೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕ ಆಗ್ತದೆ ಹಾಗೆ ಎನ್ನುವಂಥದ್ದು. ನಿಜವಾಗಿ ನಮ್ಮ ಜೀವನಗಳು ನಾವು ಹೆಂಗೆಂಗೋ ಬದುಕ್ತಾ ಇದ್ದೇವೆ. ಅನಿತ್ಯಾನಿ ಶರೀರಾಣಿ ವಿಭೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂತ. ಒಂದು ಕಡೆ ಮಹಾತ್ಮ ಬರಿತಾನೆ, ನಾವೆಲ್ಲ ಇಲ್ಲಿ ಕುಂತೋರು ತಿಳ್ಕೊಂಡೇವು ಬಹಳ ಬೆಳೆಯಕತ್ತೇವಿ, ನಾವು ದೊಡ್ಡ ಶ್ರೀಮಂತರಾಗಕತ್ತೇವಿ, ನಾವು ಹಂಗಾಗಕತ್ತೇವಿ, ಹಿಂಗಾಗಕತ್ತೇವಿ. ನಿಜವಾಗಿ ತಿಳ್ಕೊಳ್ರಿ, ನಾವು ಏನಾಗಕತ್ತೇವಿ ಅಂದ್ರೆ ಸಾವಿಗೆ ಸಮೀಪ ಆಗಕತ್ತೇವಿ. ಏನಾಗಕತ್ತೇವಿ? ಸನ್ನಿಹಿತೋ ಮೃತ್ಯು, ದಿನಕ್ಕೆ ದಿನಕ್ಕೆ ಇವತ್ತೊಂದಿನ ನಮ್ಮ ಮೃತ್ಯು ಸಮೀಪ ಬಂತು, ಇವತ್ತೊಂದಿನ ಮುಗೀತು, ಇವತ್ತೊಂದಿನ ಹೋಯ್ತು, ಮತ್ತೊಂದು ದಿನ ಹೋಯ್ತು. ಸನ್ನಿಹಿತೋ ಮೃತ್ಯು, ಒಂದು ತಿಂಗಳಿಗೆ ನಾವು ಹೋಗ್ತಿದ್ದೇವೆ ಅಂದ್ರೆ ಇವತ್ತೊಂದಿನ ಕಳೆದೇವಿ, ಆಡದೆವು, ಕುಣದೆವು, ಜಿಗದೆವು, ಕುಣದಾಡಿದೆವು, ಆತ್ತೆವು, ನಕ್ಕೆವು, ಅದು ಯಾವುದು ಬರಂಗಿಲ್ಲ, ಒಂದು ದಿನ ಕಳೆದು ಹೋಗಿಬಿಟ್ಟದ. ಹಾಗಾಗಿ ಸನ್ನಿಹಿತೋ ಮೃತ್ಯು ಸಮೀಪ ಬರಕತ್ತದ. ಏನ್ ಮಾಡ್ಬೇಕಾಗಾದ್ರೆ ಕರ್ತವ್ಯೋ ಧರ್ಮ ಸಂಗ್ರಹ ಮಾಡು. ಏನ್ ಮಾಡು? ಧರ್ಮವನ್ನ ಸಂಗ್ರಹ ಮಾಡು. ಎಲ್ಲಿ ಸಿಗ್ತದ್ರಿ ಧರ್ಮ? ಮುದ್ದೇಬಿಹಾಳದಾಗ ಹೋಗಿ ಕಿರಾಣಿ ಅಂಗಡಿಗೆ ಹೋಗಿ 1 ಕೆಜಿ ಧರ್ಮ ಕೊಡು ಅಂದ್ರೆ ಅದ ಅಂಗಡಿಯಾಗೆಲ್ಲ ಸಿಗಂಗಿಲ್ಲ. ತರಕಾರಿ ಅಂಗಡಿಯಾಗ ಹೋಗಿ 1 ಕೆಜಿ ಧರ್ಮ ಕೊಡು ಅಂದ್ರೆ ಅಲ್ಲೆಲ್ಲ ಸಿಗಂಗಿಲ್ಲ. ಎಲ್ಲಿ ಸಿಗುತ್ತದ ಧರ್ಮ ಅಂತಂದ್ರೆ, ನಿಮ್ಮ ಎತ್ತಂತ ತಾಯಿ ತಂದೆ ಸೇವೆಯನ್ನು ಯಾರ ಮನಪೂರ್ವಕವಾಗಿ ಮಾಡ್ತೀರಿಯೋ ನಿಮಗೆ ಧರ್ಮ ಪ್ರಾಪ್ತಿ ಆಗ್ತದೆ. ಯಾರ ಅಸ್ತಾರ, ಯಾರ ಬಡತನದಲ್ಲಿದಾರ, ಯಾರ ನರಳಾಡ್ತಾ ಇದ್ದಾರ, ತ್ರಾಸಲ್ಲಿದಾರ, ಅವರನ್ನು ಎತ್ತಿ ಸ್ವಲ್ಪ ಪುಷ್ ಮಾಡಿ ಅವರಿಗೆ ನಿಮಗೆ ಅನುಕೂಲವನ್ನು ಮಾಡಿ ಕೊಟ್ರಿ ಅಂದ್ರೆ ಅಲ್ಲಿ ಧರ್ಮ ಸಂಗ್ರಹ ಆಗ್ತದೆ. ಹಾಗಾಗಿ ಅಂಥ ಕಾರ್ಯಗಳನ್ನು ನಾವು ನಿಜವಾಗಿ ಮಾಡಬೇಕು. ಹಾಗಾಗಿ ಶರೀರ ಶಾಶ್ವತವಾಗಿರುವಂಥದ್ದಲ್ಲ. ಇಲ್ಲೆಲ್ಲ ನಿಮ್ಮ ಕುಂತವ್ರಿಗೆ ಹೇಳ್ತೀನಿ, ನಿಮ್ಗೆಲ್ಲ ವಯಸ್ಸು ಎಸೆಸ್ ಆಗ್ಯಾವ ಅಂದ್ರೆ ನೀವು ಹೇಳ್ತೀರಿ 20 ಆಗ್ಯಾವ, 30 ಆಗ್ಯಾವ, 40 ಆಗ್ಯಾವ, 70 ಆಗ್ಯಾವ. ಮುಂದೆ ಏಸ್ ಉಳ್ದಾವ ಅಂದ್ರೆ ಯಾರಿಗಾರ ಗೊತ್ತದ? ಏಸಾಗ್ಯಾವ? ಒಬ್ಬರ ಕೈ ಹತ್ರ ನೋಡೋಣ, ಏಸ್ ಉಳ್ದಾವ? ಯಾರಿಗೆ ಗೊತ್ತಿಲ್ಲ, ಹೌದಲ್ಲ? ಹೆಂಗ್ ಹೋಗ್ತೇವೆ ಗೊತ್ತಿಲ್ಲ, ಯಾವ ತರ ಹೋಗ್ತೇವೆ ಗೊತ್ತಿಲ್ಲ. ಮೊನ್ನೆ ವಿಮಾನದಾಗ ಬುಡಕ್ ಭೂಮಿ ಒಳಗೆ ಆಕ್ಸಿಡೆಂಟ್ ಆಗಿ ಸಾಯ್ತೇವಂತ ಕೇಳಿದ್ದೇವೆ. ವಿಮಾನದಾಗ ಎಷ್ಟು? 200 ಮ್ಯಾಲೆ ಜನ, 200 ಮ್ಯಾಲೆ ಜನ ಮ್ಯಾಲೆ ಹೋಗೋ.
ಎಂಜಿಎಂಕೆ ಕಾಲೇಜಿನ ಪ್ರಾಚಾರ್ಯ ಎಸ್.ಕೆ. ಹರ್ನಾಳ್ ಮಾತನಾಡಿ, ಸಂಗೊಳ್ಳಿ ರಾಯಣ್ಣನವರ ತ್ಯಾಗ ಬಲಿದಾನದ ಆದರ್ಶಗಳು ಯುವಕರಲ್ಲಿ ಬರಬೇಕು. ಬೇರೊಂದು ಸಮಾಜದ ಮಹಿಳೆಯನ್ನು ತನ್ನ ತಾಯಿ ಎಂದು ಒಪ್ಪಿಕೊಂಡು ಅವರ ಜೀವ ಕಾಪಾಡಿದ ಹೋರಾಟಗಾರ ರಾಯಣ್ಣ ಎಂದರು.
ಬಲವಿಲ್ಲ ಬಡವಂಗೆ, ತೊಲೆ ಕಂಬವಿಲ್ಲ ಗಗನಕ್ಕೆ, ಅರಿದಂಗೆ ಜಾತಿ ಎಂಬುದಿಲ್ಲ ಸರ್ವಜ್ಞ ಅಂದ ಹಾಗೆ ತನ್ನ ಬದುಕನ್ನೇ ಅರ್ಥೈಸಿಕೊಂಡು ಇನ್ನೊಂದು ಜಾತಿ ಹೆಣ್ಣು ಮಗಳನ್ನ ನನ್ನ ತಾಯಿ ಅಂತೇಳಿ ಹೃದಯ ಮಂದಿರದಲ್ಲಿ ಅಪ್ಪಿಕೊಂಡಿರ್ತಕ್ಕಂಥ ಮಹಾತ್ಮ ಕ್ರಾಂತಿವೀರ ಯಾರಾದರೂ ಆಗಿದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಇಲ್ಲಿ ಹೇಳಬೇಕಾಗಿದೆ ಅಂತಕ್ಕಂಥದ್ದು. ಅಂಥವರ ಮೂರ್ತಿಯನ್ನು ಸರ್ಕಲ್ದಾಗ ಕೂಡಿಸಿ. ನಾನಿಲ್ಲಿ ಹೇಳಬೇಕಾಗಿದೆ, ಸರ್ವ ಜಾತಿಯವರು ಇದ್ದಾಗಲೇ ಅದು ಕೂರುತ್ತಾರೆ. ಎಲ್ಲಾ ಜಾತಿಯವರು ಇರ್ತಾರಲ್ಲಿ. ಸರ್ವೋಜನ ಸುಖಿನೋ ಭವಂತು ಅಂತಕ್ಕಂಥ ಬದುಕನ್ನ ಕಟ್ಟಿಕೊಳ್ಳುವ ಸಂದೇಶವನ್ನ ಸಾರ್ತಕ್ಕಂಥ ಹಿನ್ನೆಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಇರಬಹುದು, ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇರಬಹುದು, ಮಹರ್ಷಿ ವಾಲ್ಮೀಕಿ ಮೂರ್ತಿ ಇರಬಹುದು, ಅದರ ಜೊತೆಗೆ ಬುದ್ಧ ಬಸವನ ಮೂರ್ತಿ ಇರಬಹುದು. ಇವರೆಲ್ಲರೂ ಜಾತಿಗೆ ಅಂಟಿಕೊಂಡವರಲ್ಲ, ಸರ್ವ ಜಾತಿಯೇ ನನ್ನ ಸಂಬಂಧಿಕರು ಅಂತಕ್ಕಂಥ ಸಂದೇಶವನ್ನು ಸಾರುವ ಹಿನ್ನೆಲೆಯಲ್ಲಿ ಮೂರ್ತಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಬಂಧುಗಳೇ.
ತಿಂಥಣಿ ಕನಕ ಗುರುಪೀಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಸರೂರು ಹಾಲುಮತ ಗುರುಪೀಠದ ಶಿವಕುಮಾರ ಸ್ವಾಮೀಜಿ, ವಿದ್ಯಾವರೇಣ್ಯ ಯೋಗೇಶ್ವರ ಆಶ್ರಮದ ಮುರಳೀಧರ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಿದರು. ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಗುರುಲಿಂಗಪ್ಪ ಸುರಳಹಳ್ಳಿ, ಮುಖಂಡರಾದ Rudrayya Math, Sanganagouda Patil, Ravi Jagli, BV Chigri, SN Kambali, MM Natikar, BS Hugar, Shrishail Sajjan, Somalingappa Hosmani, Basavaraj Hulganni, Basavaraj Badiger, Kalidas Jatguni ಮೊದಲಾದವರು ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.